ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಶುಂಭ ನಿಶುಂಭರಿಗೆ ಬ್ರಹ್ಮದೇವರ ವರದಾನ, ದೇವತೆಗಳೊಂದಿಗೆ ಯುದ್ಧ, ದೇವತೆಗಳ ಸೋಲು, ದೇವತೆಗಳಿಂದ ದೇವಿಯ ಸ್ತುತಿ ಮತ್ತು ಆಕೆಯ ಪ್ರಾಕಟ್ಯವೆಂಬ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಹೇಳುತ್ತಾರೆ, ರಾಜನೇ, ದೇವಿಯ ಉತ್ತಮ ಚರಿತ್ರೆಯನ್ನು ಹೇಳುವೆನು ಕೇಳು. ಈ ಕಥೆಯು ಸಮಸ್ತ ಪ್ರಾಣಿಗಳಿಗೆ ಸುಖ ಕೊಡುವುದು ಹಾಗೂ ಸಮಸ್ತ ಪಾಪಗಳನ್ನು ನಾಶ ಮಾಡುವುದು. ಶುಂಭ ನಿಶುಂಭರೆಂಬ ಸಹೋದರರಿಬ್ಬರು ಅತಿ ಬಲಿಷ್ಠರಾಗಿದ್ದರು. ಯಾವನೇ ಪುರುಷನಿಂದ ಇವರ ಮೃತ್ಯು ಅಸಂಭವವಾಗಿತ್ತು. ಇವರ ಬಳಿಯಲ್ಲಿ ಬಹಳಷ್ಟು ಸೈನ್ಯವಿತ್ತು. ದೇವತೆಗಳಿಗೆ ಸದಾ ದುಃಖ ಕೊಡುವುದೇ ಇವರ ಮುಖ್ಯ ಉದ್ದೇಶವಾಗಿತ್ತು. ಇವರು ಬಹಳ ದುರಾಚಾರಿಗಳು, ಅಹಂಕಾರಿಗಳು ಆಗಿದ್ದರು. ಇಡೀ ದಾನವ ಸಮಾಜವೇ ಇವರ ಜೊತೆಯಿತ್ತು. ಭಗವತಿಯ ಜೊತೆಗೆ ಇವರ ಘೋರವಾದ ಸಂಗ್ರಾಮ ನಡೆಯಿತು ಹಾಗೂ ಆ ಸಂದರ್ಭದಲ್ಲಿ ಇವರೆಲ್ಲರೂ ಹತರಾದರು. ದೇವತೆಗಳ ಹಿತವನ್ನು ಯೋಚಿಸಿ ಅನುಚರರೊಂದಿಗೆ ದೇವಿಯು ಆ ಕಾರ್ಯವನ್ನು ನೆರವೇರಿಸಿದ್ದಳು. ಇದೇ ಯುದ್ಧದಲ್ಲಿ ಮಹಾಬಾಹು ಚಂಡ ಮತ್ತು ಮುಂಡ, ಅತ್ಯಂತ ಭಯಂಕರ ರಕ್ತಬೀಜ, ಧೂಮ್ರಲೋಚನ ಎಂಬ ರಾಕ್ಷಸರು ಸಮರಾಂಗಣದಲ್ಲಿ ಬಲಿಯಾದರು. ದೇವಿಯು ಆ ದಾನವರನ್ನು ಕೊಂದು ದೇವತೆಗಳನ್ನು ಭೀಷಣ ಭಯದಿಂದ ಮುಕ್ತಗೊಳಿಸಿದಳು. ಮತ್ತೆ ಆಕೆಯು ಸುರರಿಂದ ಪೂಜಿತಳಾಗಿ ಪವಿತ್ರ ಹಿಮಾಲಯ ಪರ್ವತಕ್ಕೆ ತೆರಳಿದಳು. ಜನಮೇಜಯ ರಾಜನು ಕೇಳಿದನು, ಹಿಂದಿನ ಕಾಲದಲ್ಲಿ ಈ ದಾನವರು ಯಾರಾಗಿದ್ದರು? ಅವರಿಗೆ ಸರ್ವೋತ್ಕೃಷ್ಟವಾದ ಬಲವು ಹೇಗೆ ಪ್ರಾಪ್ತವಾಯಿತು? ಯಾರು ಅವರನ್ನು ಗೌರವಿಸಿದರು ಹಾಗೂ ಸ್ತ್ರೀಯಳ ಕೈಯಿಂದ ಅವರು ಹೇಗೆ ಸತ್ತರು? ಅವರು ಯಾರ ತಪಸ್ಸು ಮಾಡಿದರು ಮತ್ತು ಯಾವ ವರವನ್ನು ಪಡೆದರು? ಅದರಿಂದ ಅವರು ಎಷ್ಟು ಬಲಶಾಲಿಗಳಾಗಿ ಮತ್ತೆ ಹೇಗೆ ಸತ್ತು ಹೋದರು? ಇವೆಲ್ಲ ಪ್ರಸಂಗವನ್ನು ವಿಸ್ತಾರವಾಗಿ ತಿಳಿಸುವ ಕೃಪೆ ಮಾಡಬೇಕು. ವ್ಯಾಸರು ಹೇಳುತ್ತಾರೆ, ರಾಜನೇ, ದೇವಿಯ ಚರಿತ್ರದೊಂದಿಗೆ ಸಂಬಂಧಿಸಿದ ಈ ಕಥೆಯು ಬಹಳ ವಿಲಕ್ಷಣವಾಗಿದೆ. ಕೇಳು. ಇದನ್ನು ಕೇಳುವುದರಿಂದ ಸಮಸ್ತ ಪಾಪಗಳು ನಾಶವಾಗುತ್ತವೆ. ಈ ಮಂಗಲಮಯ ಕಥೆಯು ಧರ್ಮ, ಅರ್ಥ, ಕಾಮ, ಮೋಕ್ಷ ಹೀಗೆ ಸಮಸ್ತ ಫಲಗಳನ್ನು ಕೊಡುವುದು. ಹಿಂದಿನ ಕಾಲದಲ್ಲಿ ಶುಂಭ ಮತ್ತು ನಿಶುಂಭರೆಂಬ ವಿಖ್ಯಾತ ದಾನವರಿಬ್ಬರು ಪಾತಾಳದಿಂದ ಭೂಮಂಡಲಕ್ಕೆ ಬಂದರು. ಅವರಿಬ್ಬರೂ ಸಹೋದರರಾಗಿದ್ದರು. ಅವರ ಆಕೃತಿ ಆಕರ್ಷಕವಾಗಿತ್ತು. ಸಣ್ಣ ವಯಸ್ಸು ಇದ್ದುದರಿಂದ ಅವರು ಘೋರ ತಪಸ್ಸನ್ನು ಪ್ರಾರಂಭಿಸಿದರು.
ಪರಮ ಪಾವನ ಪುಷ್ಕರ ತೀರ್ಥಕ್ಕೆ ಹೋಗಿ ಅನ್ನ ನೀರನ್ನು ಬಿಟ್ಟು ತಪಸ್ಸಿಗೆ ತೊಡಗಿದರು. ಯೋಗ ಸಾಧನೆಯಲ್ಲಿ ತತ್ಪರರಾಗಿದ್ದ ಶುಂಭ ನಿಶುಂಭರ ತಪಸ್ಸು ಒಂದೇ ಸಮನೆ 10,000 ವರ್ಷಗಳವರೆಗೆ ನಡೆಯಿತು. ಅವರು ಏಕಾಸನದಲ್ಲಿ ಕುಳಿತು ಸರ್ವೋತ್ಕೃಷ್ಟ ತಪಸ್ಸಿನಲ್ಲಿ ಮುಳುಗಿದರು. ಕೊನೆಗೆ ಲೋಕಪಿತಾಮಹ ಭಗವಾನ್ ಬ್ರಹ್ಮದೇವರು ಅವರ ಮೇಲೆ ಸಂತುಷ್ಟರಾಗಿ ಹಂಸವನ್ನೇರಿ ಅಲ್ಲಿಗೆ ಆಗಮಿಸಿದರು. ಸಹೋದರರಾದ ದಾನವರಿಬ್ಬರು ಧ್ಯಾನದಲ್ಲಿ ಕುಳಿತಿರುವುದನ್ನು ನೋಡಿದರು. ಆಗ ಬ್ರಹ್ಮದೇವರು, ಮಹಾನುಭಾವರೇ, ಹೇಳಿ, ನಿಮ್ಮ ತಪಸ್ಸಿನಿಂದ ನಾನು ಪರಮ ಸಂತುಷ್ಟನಾಗಿರುವೆನು. ನೀವು ಬಯಸಿದ ವರವನ್ನು ಕೇಳಿಕೊಳ್ಳಿ, ಅದನ್ನು ಕೊಡಲು ನಾನು ಸಿದ್ಧನಾಗಿದ್ದೇನೆ. ನಿಮ್ಮ ತಪಸ್ಸಿನ ಪ್ರಭಾವವನ್ನು ಕಂಡು ನಿಮ್ಮ ಅಭಿಲಾಷೆಯನ್ನು ಪೂರ್ಣಗೊಳಿಸಲು ನಾನು ಇಲ್ಲಿಗೆ ಬಂದಿರುವೆನು ಎಂದು ಹೇಳಿದರು. ವ್ಯಾಸರು ಹೇಳುತ್ತಾರೆ, ಬ್ರಹ್ಮದೇವರ ಮಾತನ್ನು ಕೇಳಿ ಶುಂಭ ನಿಶುಂಭರ ಧ್ಯಾನ ಭಂಗವಾಯಿತು. ಎಚ್ಚರಗೊಂಡು ಬ್ರಹ್ಮದೇವರಿಗೆ ಪ್ರದಕ್ಷಿಣೆ ಬಂದು ಚರಣಗಳಲ್ಲಿ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಅವರ ಶರೀರವು ಅತ್ಯಂತ ದುರ್ಬಲವಾಗಿತ್ತು. ದೀನರಾಗಿ ಗದ್ಗದ ವಾಣಿಯಿಂದ ಬ್ರಹ್ಮದೇವರಲ್ಲಿ ಮಧುರವಾಗಿ ಹೇಳತೊಡಗಿದರು. ದೇವದೇವ, ದಯಾಸಿಂಧುವೇ, ಬ್ರಹ್ಮದೇವನೇ, ತಾವು ಭಕ್ತರಿಗೆ ಅಭಯವನ್ನು ನೀಡುವಿರಿ. ವಿಭೋ, ನೀವು ಪ್ರಸನ್ನರಾಗಿದ್ದರೆ ನಮ್ಮನ್ನು ಅಮರರನ್ನಾಗಿಸುವ ಕೃಪೆ ಮಾಡಿರಿ. ಪ್ರಪಂಚದಲ್ಲಿ ಮರಣವಲ್ಲದೆ ಬೇರೆ ಯಾವ ಭಯವೂ ನಮಗಿಲ್ಲ. ಕೇವಲ ಇದೇ ಭಯದಿಂದ ಕಂಗೆಟ್ಟು ನಾವು ನಿಮಗೆ ಶರಣಾಗಿದ್ದೇವೆ. ತಾವು ದೇವತೆಗಳ ಅಧಿಷ್ಠಾತ್ರರಾಗಿದ್ದು ಜಗತ್ತಿನ ರಚನಕಾರರು, ಕ್ಷಮೆಯ ಭಂಡಾರವೂ ಆಗಿರುವಿರಿ. ವಿಶ್ವಾತ್ಮನೇ, ನಮ್ಮ ರಕ್ಷಣೆ ನಿಮ್ಮ ಮೇಲೆ ಅವಲಂಬಿತವಾಗಿದೆ. ತಾವು ನಮ್ಮ ಜನ್ಮ ಮರಣ ಭಯವನ್ನು ದೂರಗೊಳಿಸುವ ಕೃಪೆ ಮಾಡಿರಿ. ಬ್ರಹ್ಮದೇವರು ಹೇಳಿದರು, ನೀವು ಎಂತಹ ಅಸಂಭವ ಮಾತನ್ನು ಆಡುತ್ತಿರುವಿರಿ. ಮೂರು ಲೋಕಗಳಲ್ಲಿ ಯಾರೂ ಇಂತಹ ಬೇಡಿಕೆಯನ್ನು ಪೂರ್ಣಗೊಳಿಸಲಾರರು. ಇದು ಸರ್ವಥಾ ಕೊಡಲಾರದ್ದಾಗಿದೆ. ಹುಟ್ಟಿದವನ ಸಾವು, ಸತ್ತವನ ಹುಟ್ಟು, ಇದು ನಿಶ್ಚಿತವಾಗಿದೆ. ಜಗನ್ನಿಯಾಮಕನಾದ ಪ್ರಭುವು ಎಂದಿನಿಂದಲೋ ಈ ಕ್ರಮವನ್ನು ಸ್ಥಾಪಿಸಿರುವನು. ಎಲ್ಲ ಪ್ರಾಣಿಗಳು ಸರ್ವಥಾ ಮರಣಶೀಲರಾಗಿದ್ದಾರೆ, ಇದರಲ್ಲಿ ಸಂಶಯವೇ ಇಲ್ಲ. ಆದ್ದರಿಂದ ನೀವು ಬೇರೆ ಯಾವುದಾದರೂ ವರವನ್ನು ಕೇಳಿಕೊಳ್ಳಿ, ನಾನು ಅದನ್ನು ಪೂರ್ಣಗೊಳಿಸುವೆನು. ವ್ಯಾಸರು ಹೇಳುತ್ತಾರೆ, ಬ್ರಹ್ಮದೇವರ ಮಾತನ್ನು ಕೇಳಿ ಶುಂಭ ನಿಶುಂಭರು ಕ್ಷಣಕಾಲ ವಿಚಾರಪರರಾದರು. ಬಳಿಕ ಅವರು ಮುಂದೆ ನಿಂತು ನಮ್ರತೆಯಿಂದ ನುಡಿದರು, ಕೃಪಾ ಸಿಂಧುವೆ, ದೇವತೆ, ಮಾನವ, ಮೃಗ, ಪಕ್ಷಿ, ಯಾವುದೇ ಗಂಡು ಪ್ರಾಣಿಯಿಂದ ನಮ್ಮ ಸಾವು ಆಗದಿರಲಿ. ಇದೇ ನಮ್ಮ ಅಭೀಷ್ಟವಾಗಿದೆ.
ಇದನ್ನು ಪೂರ್ಣಗೊಳಿಸುವ ಕೃಪೆ ಮಾಡಿರಿ. ಯಾವುದೇ ಸ್ತ್ರೀಯಲ್ಲಿ ನಮ್ಮನ್ನು ಕೊಲ್ಲುವಂತಹ ಶಕ್ತಿಯು ಇರಲಾರದು. ಚರಾಚರ ತ್ರಿಲೋಕಗಳಲ್ಲಿ ಯಾವುದೇ ಸ್ತ್ರೀಯಳ ಭಯ ನಮಗೆ ಕಿಂಚಿತ್ತಾದರೂ ಇಲ್ಲ. ಬ್ರಹ್ಮದೇವರೇ, ನಮಗಿಬ್ಬರಿಗೂ ಪುರುಷ ಮಾತ್ರರಿಂದ ಅವಧ್ಯರಾಗುವ ವರವನ್ನು ನೀಡಬೇಕು. ಸ್ತ್ರೀಯರಿಂದ ನಮಗೆ ಯಾವುದೇ ಭಯವಿಲ್ಲ, ಏಕೆಂದರೆ ಅವರು ಸ್ವಾಭಾವಿಕವಾಗಿ ಅಬಲೆಯರಾಗಿರುತ್ತಾರೆ. ವ್ಯಾಸರು ಹೇಳುತ್ತಾರೆ, ಶುಂಭ ನಿಶುಂಭರಿಗೆ ಅವರು ಬಯಸಿದ ವರವನ್ನು ಕೊಟ್ಟು ಬ್ರಹ್ಮದೇವರು ಸಂತೋಷವಾಗಿ ತಮ್ಮ ಲೋಕಕ್ಕೆ ತೆರಳಿದರು. ಬ್ರಹ್ಮದೇವರು ಬ್ರಹ್ಮಲೋಕಕ್ಕೆ ಹೋದ ಬಳಿಕ ಶುಂಭ ನಿಶುಂಭರು ಮನೆಗೆ ಮರಳಿದರು. ಮನೆಗೆ ಬಂದು ಅವರು ಶುಕ್ರಾಚಾರ್ಯರನ್ನು ತಮ್ಮ ಪುರೋಹಿತನನ್ನಾಗಿಸಿಕೊಂಡು ಚೆನ್ನಾಗಿ ಅವರನ್ನು ಅರ್ಚಿಸಿದರು. ಆಗ ಉತ್ತಮ ದಿನ ನಕ್ಷತ್ರವನ್ನು ನೋಡಿ ಮುನಿಗಳು ಒಂದು ಸುಂದರವಾದ ಬೆಳ್ಳಿಯ ಸಿಂಹಾಸನವನ್ನು ಅವರಿಗೆ ನೀಡಿದರು. ಶುಂಭನು ಅಣ್ಣನಾದ್ದರಿಂದ ಅವನಿಗೆ ರಾಜಸಿಂಹಾಸನವೇರುವ ಅಧಿಕಾರ ಪ್ರಾಪ್ತವಾಯಿತು. ಅನೇಕ ಸುಪ್ರಸಿದ್ಧ ದಾನವರು ಆಗಲೇ ಶುಂಭನ ಸೇವೆಯಲ್ಲಿ ಸೇರಿಕೊಂಡರು. ಚಂಡ ಮತ್ತು ಮುಂಡ ಈ ಸಹೋದರರಿಬ್ಬರು ಮಹಾಪರಾಕ್ರಮಿಗಳು, ಬಲಾಭಿಮಾನಿ ವೀರರು ಆಗಿದ್ದರು. ಅವರು ತಮ್ಮ ಸೈನ್ಯದೊಂದಿಗೆ ಶುಂಭನ ಸೇವೆಗೆ ಬಂದು ತಲುಪಿದರು. ಅವರ ಬಳಿ ಆನೆ, ಕುದುರೆ, ರಥಗಳು ಹೇರಳವಾಗಿದ್ದವು. ಧೂಮ್ರಲೋಚನನೆಂಬ ಓರ್ವ ಪ್ರಚಂಡ ಪ್ರತಾಪಿ ದೈತ್ಯನಿದ್ದನು. ಶುಂಭನು ದೈತ್ಯರಿಗೆ ರಾಜನಾದುದನ್ನು ಕೇಳಿ ಅವನು ಸೈನ್ಯದೊಂದಿಗೆ ಬಂದು ಸೇರಿದನು. ಹೀಗೆಯೇ ಶೂರ ವೀರನಾದ ರಕ್ತಬೀಜನು ಬಂದನು. ವರಬಲದಿಂದ ಅವನಿಗೆ ಅಸೀಮ ಬಲ ಪ್ರಾಪ್ತವಾಗಿತ್ತು. ಅವನ ಬಳಿಯಲ್ಲಿ 2 ಅಕ್ಷೌಹಿಣಿ ಸೈನ್ಯವಿತ್ತು. ರಾಜನೇ, ಸಮರಾಂಗಣದಲ್ಲಿ ಕಾದಾಡುವಾಗ ಅವನ ಶರೀರದಿಂದ ಒಂದು ತೊಟ್ಟು ರಕ್ತ ನೆಲಕ್ಕೆ ಬಿದ್ದರೆ ಅವನಂತಹ ಒಬ್ಬ ದೈತ್ಯನು ಹುಟ್ಟುತ್ತಿದ್ದನು. ಇದೇ ಅವನ ವಿಶೇಷ ಬಲದ ಕಾರಣವಾಗಿತ್ತು. ಆ ಕ್ರೂರ ದಾನವರ ಭುಜಗಳು ಶಸ್ತ್ರಾಸ್ತ್ರಗಳಿಂದ ಸುಶೋಭಿತವಾಗಿದ್ದು, ರಕ್ತ ಬಿಂದುವಿನಿಂದ ಹುಟ್ಟಿದ ಆ ದಾನವರು ಆಕಾರ, ರೂಪ ಮತ್ತು ಪರಾಕ್ರಮದಲ್ಲಿ ಒಂದೇ ರೀತಿಯವರಾಗಿದ್ದು ಕೂಡಲೇ ಯುದ್ಧದಲ್ಲಿ ಸಮ್ಮಿಲಿತರಾಗುತ್ತಿದ್ದರು. ಅದಕ್ಕಾಗಿ ರಕ್ತಬೀಜನು ಸಂಗ್ರಾಮದಲ್ಲಿ ಮಹಾಪರಾಕ್ರಮಿ ಅಜೇಯ ವೀರನೆಂದು ತಿಳಿಯಲಾಗುತ್ತಿತ್ತು. ಆ ಪ್ರಧಾನ ದೈತ್ಯನನ್ನು ಕೊಲ್ಲಲು ಎಲ್ಲ ಪ್ರಾಣಿಗಳು ಅಸಮರ್ಥರಾಗಿದ್ದರು. ಇವರಲ್ಲದೆ ಇನ್ನೂ ಅನೇಕ ರಾಕ್ಷಸರು ಶುಂಭನನ್ನು ರಾಜನೆಂದು ಒಪ್ಪಿಕೊಂಡು ಅವನಿಗೆ ಸೇವಕರಾಗಿದ್ದರು. ಅವರೆಲ್ಲರೂ ಶೂರವೀರರಾಗಿದ್ದು ಅವರ ಬಳಿ ಚತುರಂಗ ಸೈನ್ಯವು ಹೇರಳವಾಗಿತ್ತು.
ಆಗ ಶುಂಭ ನಿಶುಂಭರ ಸೈನ್ಯವನ್ನು ಎಣಿಸುವುದು ಅಸಂಭವವಾಗಿತ್ತು. ಶುಂಭನು ಅಖಿಲ ಭೂಮಂಡಲದ ಮೇಲೆ ತನ್ನ ಪ್ರಭುತ್ವವನ್ನು ಸ್ಥಾಪಿಸಿದ್ದನು. ಅನಂತರ ಶತ್ರು ಸೈನ್ಯವನ್ನು ಹೊಸಕಿ ಹಾಕುವ ನಿಶುಂಭನು ಸೈನ್ಯವನ್ನು ಒರೆಸಿಕೊಂಡು ಇಂದ್ರನನ್ನು ಗೆಲ್ಲಲಿಕ್ಕಾಗಿ ಸ್ವರ್ಗದ ಮೇಲೆ ದಾಳಿಯಿಟ್ಟನು. ಎಲ್ಲೆಡೆ ಸುತ್ತಾಡಿ ಲೋಕಪಾಲಕರೊಂದಿಗೆ ಯುದ್ಧ ಮಾಡಿದನು. ಆಗ ಇಂದ್ರನು ಅವನ ಎದೆಗೆ ವಜ್ರಾಯುಧವನ್ನು ಪ್ರಯೋಗಿಸಿದನು. ಭೀಷಣ ವಜ್ರಾಘಾತದಿಂದ ನಿಶುಂಭನು ನೆಲಕ್ಕುರುಳಿದನು. ಅವನಿಗೆ ಮೂರ್ಛೆ ಉಂಟಾಯಿತು. ಅವನ ಅಂತಹ ಸ್ಥಿತಿಯನ್ನು ನೋಡಿ ಸೈನಿಕರು ಓಡಿಹೋದರು. ತಮ್ಮನಾದ ನಿಶುಂಭನು ಮೂರ್ಛಿತನಾಗಿ ಬಿದ್ದಿರುವುದನ್ನು ಕೇಳಿ ಶತ್ರು ಸೈನ್ಯವನ್ನು ಸಂಹಾರ ಮಾಡುವ ಶಕ್ತಿಯುಳ್ಳ ಶುಂಭನು ಅಲ್ಲಿಗೆ ಬಂದು ಬಾಣಗಳಿಂದ ದೇವತೆಗಳೆಲ್ಲರನ್ನೂ ಘಾಸಿಗೊಳಿಸತೊಡಗಿದನು. ಶುಂಭನಿಗೆ ಈ ಕಾರ್ಯವು ಕಷ್ಟಕರವಾಗಿರಲಿಲ್ಲ. ಅವನು ತುಮುಲ ಯುದ್ಧವನ್ನು ಪ್ರಾರಂಭಿಸಿದನು. ಅವನ ಈ ಪ್ರಯಾಸದಿಂದ ಸಮಸ್ತ ದೇವತೆಗಳು, ಲೋಕಪಾಲರು, ಇಂದ್ರನು ಹೀಗೆ ಎಲ್ಲರೂ ಪರಾಜಿತರಾಗಿ ಓಡಿಹೋದರು. ಆಗ ಶುಂಭನು ಬಲವಂತವಾಗಿ ಇಂದ್ರನ ಪದವಿಯನ್ನು ಪಡೆದುಕೊಂಡನು. ಕಲ್ಪವೃಕ್ಷ, ಕಾಮಧೇನು ಎಲ್ಲವೂ ಅವನ ಅಧಿಕಾರಕ್ಕೊಳಪಟ್ಟವು. ಮೂರು ಲೋಕಗಳಲ್ಲಿ ಅವನ ಹೆಸರಿನಲ್ಲಿ ಯಜ್ಞಗಳು ಪ್ರಾರಂಭವಾದವು. ನಂದನವನದಲ್ಲಿ ವಿಹರಿಸುವ ಅಲಭ್ಯ ಸಂದರ್ಭ ಪಡೆದಿದ್ದರಿಂದ ಆ ಮಹಾದಾನವನ ಮನಸ್ಸಿನಲ್ಲಿ ಆನಂದದ ಅಲೆಗಳು ಎದ್ದವು. ಅಮೃತ ಪಾನ ಮಾಡಿ ಅವನ ಸುಖಕ್ಕೆ ಎಲ್ಲೆಯೇ ಉಳಿಯಲಿಲ್ಲ. ಶುಂಭನು ಕುಬೇರನನ್ನು ಗೆದ್ದು ಅವನ ಸಂಪತ್ತಿನ ಮೇಲೆಯೂ ತನ್ನ ಅಧಿಕಾರವನ್ನು ಸ್ಥಾಪಿಸಿದನು. ಸೂರ್ಯ ಚಂದ್ರರು ಅವನಿಗೆ ಅಧೀನರಾಗಿ ಸಂಚರಿಸುತ್ತಿದ್ದರು. ಯಮರಾಜನನ್ನು ಗೆದ್ದು ಆ ಪದವಿಯನ್ನು ಅವನಿಂದ ಕಿತ್ತುಕೊಂಡನು. ಶುಂಭಾಸುರನು ತನ್ನ ಪ್ರಭುತ್ವದಿಂದ ಅಗ್ನಿ, ವರುಣ, ವಾಯು ಎಲ್ಲರ ಕಾರ್ಯದ ವ್ಯವಸ್ಥಾಪಕ ಸ್ವತಃ ತಾನೇ ಆದನು. ಬಡಪಾಯಿ ದೇವತೆಗಳು ನಂದನವನವನ್ನು ತೊರೆದು ಪರ್ವತಗಳ ಗುಹೆಗಳಲ್ಲಿ ಅಡಗಿಕೊಂಡರು. ರಾಜ್ಯವನ್ನು ಕಳೆದುಕೊಂಡು ಅವರು ಶೋಭಾಹೀನರಾದರು. ಅಧಿಕಾರವಿಲ್ಲದೆ ಅವರು ಕಾಡಾಡಿಗಳಾಗಿ ಅಲೆಯುತ್ತಿದ್ದರು. ಈಗ ದೇವತೆಗಳ ಸಹಾಯಕರಾರೂ ಉಳಿಯಲಿಲ್ಲ. ಅವರು ನಿರಾಧಾರ, ನಿಸ್ತೇಜ, ನಿರಾಯುಧರಾಗಿ ಸಮಯ ಕಳೆಯುತ್ತಿದ್ದರು. ಇಂತಹ ಸ್ಥಿತಿಯಲ್ಲಿ ಪರ್ವತಗಳ ಕಂದರಗಳಲ್ಲಿ, ನಿರ್ಜನ ಕಾಡುಗಳಲ್ಲಿ, ನದಿಗಳ ತೀರಗಳಲ್ಲಿ ದೇವತೆಗಳು ಸಂಚರಿಸುತ್ತಿದ್ದರು. ಸ್ಥಾನಭ್ರಷ್ಟರಾದ ಕಾರಣ ಅವರು ಎಲ್ಲಿಯೂ ಸುಖದಿಂದ ಸಮಯವನ್ನು ಕಳೆಯದಂತಾದರು. ಮಹಾರಾಜನೇ, ಸುಖವು ಪ್ರಾರಬ್ಧಕ್ಕೆ ಅಧೀನವೆಂಬುದು ಸರ್ವಥಾ ನಿಶ್ಚಿತವಾಗಿದೆ. ಅತ್ಯಂತ ಪರಾಕ್ರಮಿ, ಮಹಾಭಾಗ್ಯಶಾಲಿ, ಮಹಾಜ್ಞಾನಿ, ಧನಾಢ್ಯ ವ್ಯಕ್ತಿಯೂ ಕೂಡ ವಿಪರೀತ ಸಮಯ ಎದಿರಾದಾಗ ದುಃಖ ಹಾಗೂ ದೈನ್ಯಕ್ಕೆ ತುತ್ತಾಗುವನು. ರಾಜನೇ, ಕಾಲದ ಕೈವಾಡ ಅತಿ ಅದ್ಭುತವಾಗಿದೆ. ಅದರ ಪ್ರಭಾವದಿಂದ ರಾಜ್ಯಾಧಿಕಾರಿ ವ್ಯಕ್ತಿಯು ಭಿಕ್ಷುಕನಾಗಿ ಹೋಗುತ್ತಾನೆ. ದಾನಿಯನ್ನು ಭಿಕ್ಷೆ ಬೇಡುವವನಾಗಿ, ಬಲಿಷ್ಠನಿಗೆ ನಿರ್ಬಲನಾಗಿ, ಪಂಡಿತನನ್ನು ಅಜ್ಞಾನಿಯಾಗಿ, ಶೂರನನ್ನು ಹೇಡಿಯಾಗಿಸುವ ಶ್ರೇಯಸ್ಸು ಏಕಮಾತ್ರ ಪ್ರಾರಬ್ಧಕ್ಕೇ ಇದೆ. 100 ಅಶ್ವಮೇಧ ಯಜ್ಞಗಳನ್ನು ಮಾಡಿದ ಬಳಿಕ ಇಂದ್ರನಿಗೆ ಸ್ವರ್ಗದ ಸರ್ವೋತ್ಕೃಷ್ಟ ಅಧಿಕಾರ ಪ್ರಾಪ್ತವಾಗಿತ್ತು. ಹಾಗಿರುವಾಗ ಅಂತಹವನಿಗೂ ಕೂಡ ಅಸೀಮ ಕಷ್ಟಗಳನ್ನು ಅನುಭವಿಸಬೇಕಾದುದೆಲ್ಲ ಕಾಲದ ಅದ್ಭುತ ಕೈವಾಡವೇ ಆಗಿದೆ. ಕಾಲದ ಕುಚೇಷ್ಟೆಯಲ್ಲಿ ಯಾವುದೇ ಆಶ್ಚರ್ಯ ಪಡಬೇಕಾಗಿಲ್ಲ. ವ್ಯಾಸರು ಹೇಳುತ್ತಾರೆ, ರಾಜೇಂದ್ರನೇ, ಸಮಸ್ತ ದೇವತೆಗಳು ಸೋತು ಓಡಿಹೋದರು. ಸ್ವರ್ಗದ ಮೇಲೆ ಶುಂಭನ ಶಾಸನ ನೆಲೆಗೊಂಡಿತು. ಪೂರಾ 1000 ವರ್ಷಗಳವರೆಗೆ ಶುಂಭನು ರಾಜ್ಯವಾಳುತ್ತಾ ಇದ್ದನು. ರಾಜ್ಯ ಭ್ರಷ್ಟರಾದ ದೇವತೆಗಳು ಅತ್ಯಂತ ಚಿಂತಿತರಾಗಿದ್ದರು. ಅವರ ದುಃಖಕ್ಕೆ ಎಲ್ಲೆಯೇ ಇರಲಿಲ್ಲ. ಆಗ ಅವರು ಬೃಹಸ್ಪತ್ಯಾಚಾರ್ಯರ ಬಳಿಗೆ ಹೋಗಿ ಅವರಲ್ಲಿ ಕೇಳಿದರು, ಗುರುಗಳೇ, ಈಗ ಏನು ಮಾಡಬೇಕು ಎಂಬುದನ್ನು ತಿಳಿಸುವ ಕೃಪೆ ಮಾಡಿರಿ. ಮಹಾನುಭಾವರೇ, ನೀವು ಸರ್ವಜ್ಞರಾಗಿದ್ದು ಮುನಿಗಳ ಶಿರೋಮಣಿಗಳಾಗಿರುವಿರಿ. ಈ ಸಂಕಟವನ್ನು ದೂರಗೊಳಿಸಲು ಉಪಾಯ ಮಾಡುವುದು ಅವಶ್ಯವಾಗಿದೆ. ಬಹಳಷ್ಟು ಉತ್ತಮ ಉಪಚಾರಗಳಿವೆ. ಅನುಷ್ಠಾನ ಮಾಡಿದಾಗ ಅಭಿಲಾಷೆಯು ಪೂರ್ಣವಾಗುವಂತಹ ಸಾವಿರಾರು ವೈದಿಕ ಮಂತ್ರಗಳಿವೆ. ಸೂತ್ರಗಳು ಇದನ್ನು ಸೃಷ್ಟೀಕರಿಸಿವೆ, ಸ್ಪಷ್ಟೀಕರಿಸಿವೆ. ಸಮಸ್ತ ಕಾಮನೆಗಳನ್ನು ಪೂರ್ಣಗೊಳಿಸುವಂತಹ ಬಗೆ ಬಗೆಯ ಯಜ್ಞಗಳನ್ನು ತಿಳಿಸಲಾಗಿದೆ. ಮುನಿಗಳೇ, ತಾವು ಆ ಉಪಾಯಗಳನ್ನು ಉಪಯೋಗಿಸುವ ಕೃಪೆ ಮಾಡಿರಿ. ಅವುಗಳ ಎಲ್ಲ ವಿಧಿಗಳು ತಮಗೆ ವಿದಿತವಾಗಿವೆ. ಶತ್ರುವಿನ ನಾಶಕ್ಕಾಗಿ ವೇದದಲ್ಲಿ ತಿಳಿಸಿದ ವಿಧಿಗಳನ್ನು ಈಗ ನೀವು ಉಚಿತವಾಗಿ ಅನುಷ್ಠಾನ ಮಾಡಿದರೆ ನಮ್ಮ ಸಂಕಟವು ಕಳೆದು ಹೋಗಬಹುದು. ಬೃಹಸ್ಪತಿಗಳೇ, ಈ ಸಂದರ್ಭದಲ್ಲಿ ದಾನವರ ಉಚ್ಛೇದ ಮಾಡಲಿಕ್ಕಾಗಿ ತಮ್ಮ ಬುದ್ಧಿಗೆ ಅನುಸಾರವಾಗಿ ಪ್ರಯತ್ನದಲ್ಲಿ ತತ್ಪರರಾಗುವುದು ನಿಮ್ಮ ಪರಮ ಕರ್ತವ್ಯವಾಗಿದೆ. ಬೃಹಸ್ಪತಿಗಳು ಹೇಳಿದರು, ದೇವತೆಗಳಿರ, ವೇದದಲ್ಲಿ ಪ್ರತಿಪಾದಿಸಿದ ಎಲ್ಲ ಮಂತ್ರಗಳು ಪ್ರಾರಬ್ಧಕ್ಕನುಸಾರವೇ ಫಲವನ್ನು ನೀಡುವವು. ಅವುಗಳಲ್ಲಿ ಸ್ವತಂತ್ರತೆ ಇಲ್ಲ ಮತ್ತು ಅವು ಒಂಟಿಯಾಗಿ ಏನನ್ನೂ ಮಾಡಲಾರವು. ಮಂತ್ರಗಳ ಪ್ರಧಾನ ದೇವತೆಗಳಾದರೂ ನೀವೇ ಆಗಿದ್ದೀರಿ. ಹಾಗಿರುವಾಗ ನೀವೇ ಕಾಲದ ಪ್ರಭಾವದಿಂದ ನಾನಾ ವಿಧದ ಕಷ್ಟಗಳನ್ನು ಅನುಭವಿಸುತ್ತಿರುವಿರಿ. ಇಂತಹ ಸ್ಥಿತಿಯಲ್ಲಿ ನಾನು ಯಾವ ಉಪಾಯವನ್ನು ಮಾಡಬಲ್ಲೆನು? ಯಜ್ಞಗಳಲ್ಲಿ ಇಂದ್ರ, ಅಗ್ನಿ, ವರುಣ ಮೊದಲಾದ ದೇವತೆಗಳಿಗಾಗಿ ಯಜ್ಞ ಮಾಡಲಾಗುತ್ತದೆ. ಆ ನೀವೆಲ್ಲರೂ ವಿಪತ್ತಿನಲ್ಲಿ ಸಿಲುಕಿರುವಿರಿ. ಹಾಗಿರುವಾಗ ಯಾವ ಯಜ್ಞವನ್ನು ಮಾಡಬಹುದು? ಆದರೂ ಉಪಾಯವನ್ನು ಮಾಡಲೇಬೇಕಲ್ಲ.
ಇದೇ ಶಿಷ್ಟ ಪುರುಷರ ಆಜ್ಞೆಯಾಗಿದೆ. ಕೆಲವು ವಿದ್ವಾಂಸರು ಹೇಳುತ್ತಾರೆ, ದೈವವೇ ಅಂದರೆ ವಿಧಿಯೇ ಬಲಿಷ್ಠವಾಗಿದೆ ಹಾಗೂ ಉಪಾಯ ಪಕ್ಷದ ಸಮರ್ಥಕ. ಕೆಲವು ವಿದ್ವಾಂಸರು ದೈವವನ್ನು ನಿರರ್ಥಕವೆಂದು ಹೇಳುತ್ತಾರೆ. ಆದರೆ ಮನುಷ್ಯರು ದೈವ ಮತ್ತು ಪ್ರಾರಬ್ಧ ಎರಡನ್ನು ಆಶ್ರಯಿಸಬೇಕು. ಎಂದಿಗೂ ಕೇವಲ ದೈವದ ಭರವಸೆಯಿಂದ ಇರುವುದು ಉಚಿತವಲ್ಲ. ಆದ್ದರಿಂದ ತಮ್ಮ ಬುದ್ಧಿಯಿಂದ ವಿಚಾರ ಮಾಡಿ ಸರ್ವಥಾ ಪ್ರಯತ್ನದಲ್ಲಿ ತೊಡಗಬೇಕು. ಅದಕ್ಕಾಗಿ ಚೆನ್ನಾಗಿ ವಿಚಾರ ಮಾಡಿ ನಾನು ನಿಮಗೆ ಉಪಾಯವನ್ನು ತಿಳಿಸುವೆನು. ಹಿಂದೆ ಭಗವತಿ ಜಗದಂಬೆಯು ಪ್ರಸನ್ನಳಾಗಿ ಮಹಿಷಾಸುರನ ವಧೆಯನ್ನು ಮಾಡಿದ್ದಳು. ನೀವು ಸ್ತುತಿಸಿದಾಗ ಪ್ರಧಾನ ದೇವತೆಗಳಿರ, ನೀವು ಸದಾ ನನ್ನನ್ನು ನೆನೆಯುತ್ತೀರಿ. ದುರ್ದೈವದಿಂದ ಎಂದಾದರೂ ನಿಮ್ಮ ಮೇಲೆ ಆಪತ್ತು ಬಂದಾಗಲೆಲ್ಲ ನನ್ನನ್ನು ಸ್ಮರಿಸಿರಿ. ನಾನು ನಿಮ್ಮ ಸಂಕಟವನ್ನು ದೂರ ಮಾಡುವೆನೆಂದು ವರವನ್ನು ಕೊಟ್ಟಿದ್ದಳು. ಆದ್ದರಿಂದ ನೀವು ಅತ್ಯಂತ ಮನೋಹರ ಹಿಮಾಲಯ ಪರ್ವತಕ್ಕೆ ಹೋಗಿ ಪ್ರೇಮಪೂರ್ವಕ ಭಗವತಿ ಚಂಡಿಕೆಯ ಆರಾಧನೆಯಲ್ಲಿ ತತ್ಪರರಾಗಿರಿ. ನಿಮಗೆ ಮಾಯಾ ಬೀಜದ ಪೂರ್ಣ ತಿಳುವಳಿಕೆಯಿದೆ. ತತ್ಪರತೆಯಿಂದ ನೀವು ಅನುಷ್ಠಾನ ಮಾಡಿದಾಗ ಭಗವತಿಯು ಖಂಡಿತವಾಗಿ ಪ್ರಸನ್ನಳಾಗುವಳು ಎಂದು ನಾನು ತಿಳಿಯುತ್ತೇನೆ. ಈಗ ನಿಮ್ಮ ದುಃಖದ ಅಂತ್ಯವಾಗುವುದೆಂದು ಕಾಣುತ್ತದೆ. ಇದರಲ್ಲಿ ಯಾವ ಸಂದೇಹವೂ ಇಲ್ಲ. ಭಗವತಿ ಚಂಡಿಕೆಯು ಹಿಮಾಲಯದಲ್ಲಿ ಸದಾ ವಿರಾಜಿಸುತ್ತಿರುವಳೆಂದು ನಾನು ಕೇಳಿರುವೆನು. ಆಕೆಯ ಸ್ತುತಿ ಪೂಜೆ ಮಾಡಿದರೆ ಅವಳು ಕೂಡಲೇ ಮನೋರಥ ಪೂರ್ಣ ಮಾಡುವಳು. ದೃಢ ನಿಶ್ಚಯ ಮಾಡಿ ನೀವೆಲ್ಲರೂ ಹಿಮಾಲಯಕ್ಕೆ ಹೋಗಿರಿ. ದೇವತೆಗಳಿರ, ಹೀಗೆ ಮಾಡಿದರೆ ನಿಮ್ಮ ಎಲ್ಲ ಮನೋರಥಗಳು ಭಗವತಿಯು ಅವಶ್ಯವಾಗಿ ಪೂರ್ಣ ಮಾಡುವಳು. ವ್ಯಾಸರು ಹೇಳುತ್ತಾರೆ, ರಾಜೇಂದ್ರನೇ, ಬೃಹಸ್ಪತಿಗಳ ಮಾತನ್ನು ಕೇಳಿ ದೇವತೆಗಳು ಹಿಮಾಲಯಕ್ಕೆ ಹೋಗಿ ದೇವಿಯ ಆರಾಧನೆಯನ್ನು ಪ್ರಾರಂಭಿಸಿದರು. ಮಾಯಾ ಬೀಜವನ್ನು ಹೃದಯದಲ್ಲಿ ಧರಿಸಿಕೊಂಡು ಅವರೆಲ್ಲರೂ ಸದಾ ಜಪದಲ್ಲಿ ತೊಡಗಿದರು. ಭಕ್ತರಿಗೆ ಅಭಯವನ್ನು ಕೊಡುವುದೇ ಭಗವತಿ ಮಹಾಮಾಯೆಯ ಸ್ವಭಾವವಾಗಿದೆ. ದೇವತೆಗಳು ಅತ್ಯಂತ ಭಕ್ತಿಪೂರ್ವಕ ಆಕೆಗೆ ನಮಸ್ಕಾರ ಮಾಡಿ ಸ್ತೋತ್ರ ಮಂತ್ರಗಳನ್ನು ಉಚ್ಚರಿಸುತ್ತಾ ಸ್ತುತಿಸತೊಡಗಿದರು. ವಿಶ್ವದ ಮೇಲೆ ಶಾಸನವನ್ನು ಮಾಡುವ ದೇವಿಯೇ, ನೀನು ಪ್ರಾಣಶಕ್ತಿಯಾಗಿರುವೆ, ಸದಾನಂದ ಸ್ವರೂಪಿಣಿಯಾಗಿರುವೆ, ದೇವತೆಗಳನ್ನು ಆನಂದಗೊಳಿಸುವವಳಾಗಿರುವೆ. ನಿನಗೆ ನಮಸ್ಕಾರವು. ದಾನವರನ್ನು ಸಂಹರಿಸುವ, ಮಾನವರ ಅನೇಕ ಅಭಿಲಾಷೆಗಳನ್ನು ಪೂರ್ಣ ಮಾಡುವ, ಭಕ್ತಿಗೆ ವಶಳಾಗಿ ಪ್ರಕಟಳಾಗುವ ಜಗದಂಬೆಯಾದ ನಿನಗೆ ನಮಸ್ಕಾರಗಳು. ಆದ್ಯಾಶಕ್ತಿಯೇ, ನಿನಗೆ ಎಷ್ಟು ನಾಮಗಳಿವೆ, ನಿನ್ನ ಸ್ವರೂಪ ಹೇಗಿದೆ, ಇದನ್ನು ತಿಳಿಯಲು ಯಾರೂ ಸಮರ್ಥರಲ್ಲ. ಎಲ್ಲದರಲ್ಲಿ ನೀನೇ ವಿರಾಜಿಸುತ್ತಿರುವೆ. ಜೀವಿಗಳ ಸೃಷ್ಟಿ ಮತ್ತು ಸಂಹಾರದಲ್ಲಿ ಸದಾ ನಿನ್ನ ಶಕ್ತಿಯೇ ಕೆಲಸ ಮಾಡುತ್ತಿದೆ.
ಧೃತ್ ಸ್ಮೃತಿ, ಧೃತಿ, ಬುದ್ಧಿ, ಜರ, ತುಷ್ಟಿ, ಪುಷ್ಟಿ, ಕಾಂತಿ, ಶಾಂತಿ, ಸುವಿದ್ಯೆ, ಸುಲಕ್ಷ್ಮಿ, ಗತಿ, ಕೀರ್ತಿ ಮತ್ತು ಮೇಧ ಇವೆಲ್ಲವೂ ನೀನೇ ಆಗಿರುವೆ. ನಿನ್ನನ್ನೇ ವಿಶ್ವದ ಸನಾತನ ಬೀಜವೆಂದು ತಿಳಿಯಲಾಗಿದೆ. ಸಂದರ್ಭಕ್ಕನುಸಾರವಾಗಿ ರೂಪವನ್ನು ಧರಿಸಿ ನೀನು ದೇವತೆಗಳ ಕಾರ್ಯವನ್ನು ಮಾಡುತ್ತಿರುವೆ ಹಾಗೂ ಅವರ ಹೃದಯದ ತಾಪವನ್ನು ದೂರಗೊಳಿಸುವೆ. ನಾವು ನಿನಗೆ ನಮಸ್ಕರಿಸುತ್ತಿದ್ದೇವೆ. ಸಮಸ್ತ ಪ್ರಾಣಿಗಳ ಅಂತಃಕರಣದಲ್ಲಿ ಪ್ರಶಸ್ತ ಸ್ವರೂಪವನ್ನು ಧರಿಸಿ ನೀನೇ ಕ್ಷಮೆ, ಯೋಗನಿದ್ರೆ, ದಯೆ, ವಿವಕ್ಷೆ ಮೊದಲಾದ ನಾಮಗಳಿಂದ ವಿರಾಜಿಸುತ್ತಿರುವೆ. ಮಹಿಷಾಸುರನು ದೇವತೆಗಳ ಘೋರ ಶತ್ರುವಾಗಿದ್ದನು. ನಿನ್ನ ಕೈಯಿಂದ ಆ ಮದಾಂಧ ದೈತ್ಯನ ಪ್ರಾಣಗಳು ಹೊರಟು ಹೋದವು. ಸಮಸ್ತ ದೇವತೆಗಳ ಮೇಲೆ ನಿನ್ನ ಅಕ್ಷುಣ್ಣ ದಯೆಯು ಸದಾ ಇರುತ್ತದೆ. ದೇವಿಯೇ, ಈ ಮಾತು ಪುರಾಣಗಳಲ್ಲಿ ಮತ್ತು ವೇದಗಳಲ್ಲಿ ಸ್ಪಷ್ಟವಾಗಿ ಘೋಷಿತವಾಗಿದೆ. ತಾಯಿಯು ತನ್ನ ಮಗುವನ್ನು ಸಂತೋಷದಿಂದ ಚೆನ್ನಾಗಿ ಲಾಲನೆ ಪಾಲನೆ ಮಾಡುತ್ತಾಳೆ. ಇದರಲ್ಲಿ ಯಾವ ವಿಚಿತ್ರ ಮಾತಾಗಿದೆ? ಏಕೆಂದರೆ ದೇವತೆಗಳು ನಿನ್ನ ಸಂತಾನವೇ ಆಗಿವೆ. ಆದ್ದರಿಂದ ನೀನು ಏಕಾಗ್ರಚಿತ್ತಳಾಗಿ ನಮ್ಮ ಮನೋರಥವನ್ನು ಸಫಲ ಮಾಡುವ ಕೃಪೆ ಮಾಡು. ದೇವಿ, ಅಖಿಲ ಜಗತ್ತು ನಿನ್ನನ್ನು ವಂದಿಸುತ್ತದೆ. ನೀನು ಸರ್ವ ಸಮರ್ಥಳಾಗಿರುವೆ. ನಿನ್ನ ಗುಣಗಳನ್ನು ಎಣಿಸುವುದು ಹಾಗೂ ನಿನ್ನ ಸ್ವರೂಪವನ್ನು ತಿಳಿಯುವುದು ನಮಗೆ ಅಶಕ್ಯವಾಗಿದೆ. ಸರಿ, ನಾವು ಕೃಪಾಪಾತ್ರರೆಂದು ತಿಳಿದು ನಿರ್ಭಯಗೊಳಿಸಿ ನಿರಂತರ ನಮ್ಮನ್ನು ರಕ್ಷಿಸುತ್ತಾ ಇರು. ಬಾಣಗಳನ್ನು ಪ್ರಯೋಗಿಸದೆ, ಏಟು ಕೊಡದೆ, ತ್ರಿಶೂಲ, ಖಡ್ಗ, ಶಕ್ತಿ, ದಂಡ ಇವನ್ನು ಪ್ರಯೋಗಿಸದೆಯೇ ವಿನೋದದಿಂದ ನೀನು ಶತ್ರುಗಳನ್ನು ಸಂಹಾರ ಮಾಡಬಲ್ಲೆ. ಆದರೂ ಜಗತ್ತಿನ ಉಪಕಾರ ಮಾಡಲಿಕ್ಕಾಗಿ ನಿನ್ನ ಈ ಲೀಲೆಯು ದೃಗ್ಗೋಚರವಾಗುತ್ತದೆ. ನಿನ್ನ ಈ ರೂಪವು ಸನಾತನವಾಗಿದೆ. ಅವಿವೇಕಿಗಳು ಈ ರಹಸ್ಯದಿಂದ ಅಪರಿಚಿತರಾಗಿರುತ್ತಾರೆ. ಈ ವಿಶ್ವದ ರಚನೆಯ ಶ್ರೇಯವು ಕೇವಲ ನಿನಗೇ ಇದೆ ಎಂಬುದು ನಮ್ಮ ನಿಶ್ಚಯವಾಗಿದೆ. ಬ್ರಹ್ಮನು ಸೃಷ್ಟಿಸುವನು, ವಿಷ್ಣುವು ಪಾಲಿಸುವನು, ರುದ್ರನು ಸಂಹಾರ ಮಾಡುವನು. ಇದು ಪುರಾಣಗಳಲ್ಲಿ ಪ್ರಸಿದ್ಧವಾಗಿವೆ. ಆದರೆ ಅವರು ನಿನ್ನ ಪುತ್ರರೇ ಅಲ್ಲವೇ? ಏಕೆಂದರೆ ಯುಗದ ಆದಿಯಲ್ಲಿ ಕೇವಲ ನೀನೇ ಇರುತ್ತೀಯೇ. ಆದ್ದರಿಂದ ನೀನೇ ಎಲ್ಲರ ತಾಯಿ ಎಂದು ಸಿದ್ಧವಾಯಿತು. ದೇವಿಯೇ, ಹಿಂದೆ ಬ್ರಹ್ಮನು, ವಿಷ್ಣು, ಶಂಕರನು ನಿನ್ನ ಆರಾಧನೆಯನ್ನು ಮಾಡಿದ್ದರು. ಆಗ ನೀನೇ ತನ್ನ ಸರ್ವೋತ್ಕೃಷ್ಟ ಶಕ್ತಿಯನ್ನು ಅವರಿಗೆ ಕರುಣಿಸಿದ್ದೆ. ಇದೇ ಶಕ್ತಿಯಿಂದ ಸಂಪನ್ನರಾಗಿ ಅವರು ಜಗತ್ತಿನ ಸೃಷ್ಟಿ, ಸ್ಥಿತಿ, ಸಂಹಾರ ಕಾರ್ಯಗಳಲ್ಲಿ ಸಂಲಗ್ನರಾದರು.
ಜಗದಂಬೆಯಾದ ನಿನ್ನ ಸೇವೆಯಿಂದ ವಿಮುಖವಾದ ಯೋಗಿಯ ಬುದ್ಧಿಯು ಕುಂಠಿತವಾಗುವುದಿಲ್ಲವೇ? ಅವರು ನಿಜವಾಗಿಯೂ ಅಜ್ಞಾನಿಗಳೇ ಆಗಿದ್ದಾರೆ. ನೀನು ಪರಮವಿದ್ಯಾ ಸ್ವರೂಪಿಣಿಯಾಗಿರುವೆ. ಸಂಪೂರ್ಣ ಮನೋರಥಗಳನ್ನು ಪೂರ್ಣಗೊಳಿಸುವುದು ನಿನ್ನ ಸ್ವಭಾವವೇ ಆಗಿದೆ. ನಿನ್ನ ಕೃಪೆಯಿಂದ ಮುಕ್ತಿಯು ಸುಲಭವಾಗುತ್ತದೆ. ಸಮಸ್ತ ದೇವತೆಗಳು ನಿನ್ನ ಚರಣ ಕಮಲಗಳಲ್ಲಿ ಮಸ್ತಕವನ್ನು ಚಾಚಿರುವರು. ನೀನು ಕಮಲ, ಲಜ್ಜಾ, ಕಾಂತಿ, ಸ್ಥಿತಿ, ಕೀರ್ತಿ, ಪುಷ್ಟಿ ಮುಂತಾದ ನಾಮಗಳಿಂದ ವಿಖ್ಯಾತಳಾಗಿರುವೆ. ಮಾತೆಯೇ, ವಿಷ್ಣು ಶಂಕರರೇ ಆದಿ ಪ್ರಧಾನ ದೇವತೆಗಳು ನಿನ್ನ ಸೇವೆಯಲ್ಲಿ ತೊಡಗಿರುವರು. ಜಗತ್ತಿನಲ್ಲಿ ನಿನ್ನ ಸೇವಕರಾಗದವರು ಮೂರ್ಖರೇ ಆಗಿದ್ದಾರೆ. ನಿಶ್ಚಯವಾಗಿಯೂ ಅವರ ಬುದ್ಧಿಯನ್ನು ವಿಧಿಯು ಅಪಹರಿಸಿರುವನು. ಭಗವಾನ್ ವಿಷ್ಣುವಿನ ಬಳಿಯಲ್ಲಿ ನೀನು ಲಕ್ಷ್ಮೀ ರೂಪದಿಂದ ವಿರಾಜಿಸುತ್ತಿರುವೆ. ಅವನು ನಿನ್ನ ಚರಣ ಕಮಲಗಳಲ್ಲಿ ಕುಂಕುಮ ಕೇಸರಿಯನ್ನು ಹಚ್ಚಿ ಆನಂದವನ್ನು ಅನುಭವಿಸುವನು. ಭಗವಾನ್ ಶಂಕರನ ಸ್ಥಿತಿಯು ಇದೇ ಆಗಿದೆ. ಅವನಲ್ಲಿ ನೀನು ಪಾರ್ವತಿಯ ರೂಪದಿಂದ ವಿರಾಜಿಸುತ್ತಿರುವೆ ಹಾಗೂ ಅವನು ನಿರಂತರವಾಗಿ ನಿನ್ನ ಚರಣ ರಜದ ಸೇವನದಲ್ಲಿ ತತ್ಪರನಾಗಿರುವನು. ಹಾಗಿರುವಾಗ ಇತರ ಮನುಷ್ಯರ ಮಾತಾದರೂ ಏನು? ನಿನ್ನ ಚರಣಗಳೆರಡೂ ಕಮಲದಂತೆ ಸುಕೋಮಲವಾಗಿವೆ. ಯಾರು ತಾನೇ ಅವುಗಳ ಉಪಾಸನೆ ಮಾಡುವುದಿಲ್ಲ? ಎಲ್ಲರೂ ಉಪಾಸನೆ ಮಾಡುತ್ತಾರೆ. ಸಂಸಾರದಿಂದ ವಿರಕ್ತನಾದ ಬುದ್ಧಿವಂತ ಮುನಿಗಳು ಕೂಡ ದಯೆ ಹಾಗೂ ಕ್ಷಮಾ ರೂಪದಿಂದ ನಿನ್ನನ್ನು ಆರಾಧಿಸುತ್ತಾರೆ. ದೇವಿಯೇ, ನಿನ್ನ ಚರಣ ಕಮಲಗಳ ಉಪಾಸನೆಯಿಂದ ಉದಾಸೀನರಾದವರು ನಿಶ್ಚಯವಾಗಿಯೂ ಆಳವಾದ ಸಂಸಾರ ಕೂಪದಲ್ಲಿ ಬೀಳುವರು. ಅವರೇ ಕುಷ್ಠ, ಗುಲ್ಮ ಮತ್ತು ಶಿರೋರೋಗದಿಂದ ಗ್ರಸ್ತರಾಗಿ ಜಗತ್ತಿನಲ್ಲಿ ದುಃಖವನ್ನು ಅನುಭವಿಸುತ್ತಾರೆ. ದಾರಿದ್ರ್ಯವು ಎಂದಿಗೂ ಅವರ ಬೆನ್ನು ಬಿಡುವುದಿಲ್ಲ. ಅವರು ಸದಾ ಸುಖದಿಂದ ವಂಚಿತರಾಗಿರುತ್ತಾರೆ. ಜನನಿ, ಧನ ಮತ್ತು ಪತ್ನಿಹೀನ ಮಾನವರು ಕಟ್ಟಿಗೆಯನ್ನು ಹೊರುವುದು, ಹುಲ್ಲನ್ನು ಹೊರುವುದರಲ್ಲಿ ಕುಶಲರಾಗಿರುತ್ತಾರೆ. ಆ ಮಂದ ಬುದ್ಧಿಯುಳ್ಳವರು ಹಿಂದಿನ ಜನ್ಮದಲ್ಲಿ ನಿನ್ನ ಚರಣ ಕಮಲಗಳ ಉಪಾಸನೆ ಎಂದೂ ಮಾಡಲಿಲ್ಲ ಎಂದೇ ನಾವು ತಿಳಿಯುತ್ತೇವೆ. ವ್ಯಾಸರು ಹೇಳುತ್ತಾರೆ, ಹೀಗೆ ಸಮಸ್ತ ದೇವತೆಗಳು ಸ್ತುತಿಸಿದಾಗ ಭಗವತಿ ಜಗದಂಬೆಯು ಕರುಣೆಯಿಂದ ಓತ್ಪ್ರೋತಳಾಗಿ ಕೂಡಲೇ ಪ್ರಕಟಗೊಂಡಳು. ಆಕೆಯ ರೂಪವು ಹೊಳೆಯುತ್ತಿತ್ತು. ಆಕೆಯು ವಿಚಿತ್ರವಾದ ವಸ್ತ್ರಗಳನ್ನು ತೊಟ್ಟಿದ್ದಳು. ದಿವ್ಯ ಆಭೂಷಣಗಳು ಆಕೆಯ ಶೋಭೆಯನ್ನು ಹೆಚ್ಚಿಸಿದ್ದವು. ಕೊರಳಲ್ಲಿ ಅದ್ಭುತ ಹಾರಗಳಿದ್ದು ದಿವ್ಯ ಚಂದನದಿಂದ ಚರ್ಚಿತಳಾಗಿದ್ದಳು. ಜಗತ್ತೇ ಮೋಹಗೊಳ್ಳುವಂತಹ ಸುಕುಮಾರತೆಯು ಆಕೆಯಲ್ಲಿತ್ತು. ಎಲ್ಲ ಶುಭ ಲಕ್ಷಣಗಳು ಆಕೆಯನ್ನು ಸುಶೋಭಿತಗೊಳಿಸಿದ್ದವು. ದೇವತೆಗಳಿಗೆ ಆಕೆಯು ಅದ್ವಿತೀಯ ಸ್ವರೂಪಿಣಿಯಾಗಿ ಕಂಡುಬರುತ್ತಿದ್ದಳು. ಜಗತ್ತನ್ನು ಮೋಹಿಸುವವರು ಕೂಡ ಮೋಹಗೊಳ್ಳುವಂತಹ ದಿವ್ಯ ರೂಪವನ್ನು ಆಕೆಯು ಧರಿಸಿದ್ದಳು.
ಕೋಗಿಲೆಯಂತೆ ಮಧುರವಾಗಿ ಮಾತನಾಡುವ ಭಗವತಿ ಜಗದಂಬೆಯು ನಗುತ್ತಾ ಸ್ತುತಿಯಲ್ಲಿ ತೊಡಗಿರುವ ದೇವತೆಗಳ ಕುರಿತು ಪ್ರೇಮಪೂರ್ವಕ ಗಂಭೀರವಾಣಿಯಿಂದ ನುಡಿಯತೊಡಗಿದಳು. ಆದರಣೀಯ ದೇವತೆಗಳಿರ, ನೀವು ಈಗ ಏಕೆ ಎಷ್ಟು ಸ್ತುತಿಸುತ್ತಿರುವಿರಿ? ನಿಮ್ಮ ಮುಖದಲ್ಲಿ ಚಿಂತೆಯು ಏಕೆ ಆವರಿಸಿದೆ? ನಿಮ್ಮ ಕಾರ್ಯವನ್ನು ನನ್ನ ಮುಂದೆ ಪ್ರಕಟಪಡಿಸಿರಿ. ವ್ಯಾಸರು ಹೇಳುತ್ತಾರೆ, ಮಹಾಭಾಗ ದೇವತೆಗಳು ಭಗವತಿಯ ರೂಪ ಮತ್ತು ವೈಭವವನ್ನು ನೋಡಿ ಸಮ್ಮೋಹಿತರಾಗಿದ್ದರು. ಆಕೆಯ ವಾಣಿಯನ್ನು ಕೇಳಿ ಅವರು ಪ್ರಸನ್ನತೆಯಿಂದ ತಮ್ಮ ಸ್ತುತಿಯ ರಹಸ್ಯವನ್ನು ತಿಳಿಸತೊಡಗಿದರು. ಜಗತ್ತನ್ನು ನಿಯಂತ್ರಣದಲ್ಲಿಡುವ ಕರುಣಾಮಯಿ ದೇವಿಯೇ, ನಾವು ನಿನಗೆ ಶರಣಾಗಿ ಸ್ತುತಿಸುತ್ತಿದ್ದೇವೆ. ನೀನು ನಮ್ಮನ್ನು ಸಂಕಟದಿಂದ ಪಾರು ಮಾಡು. ದೈತ್ಯರು ಸತಾಯಿಸುವುದರಿಂದ ನಮ್ಮ ಮನಸ್ಸು ಅತ್ಯಂತ ಉದ್ವಿಗ್ನವಾಗಿದೆ. ಮಹಾದೇವಿ, ಹಿಂದೆ ಮಹಿಷಾಸುರನು ದೇವತೆಗಳಿಗೆ ಮಹಾಕಂಟಕನಾಗಿದ್ದನು. ನೀನು ಅವನನ್ನು ಕೊಂದು ದೇವತೆಗಳಾದ ನಮಗೆ ಎಂದಾದರೂ ನಿಮಗೆ ಆಪತ್ತು ಬಂದಾಗ ನನ್ನನ್ನು ಸ್ಮರಿಸಿರಿ. ಸ್ಮರಿಸಿದ ಕ್ಷಣ ನಿಮ್ಮ ದುಃಖವನ್ನು ನಾನು ದೂರಗೊಳಿಸುವೆನು, ಇದರಲ್ಲಿ ಕಿಂಚಿತ್ತಾದರೂ ಸಂದೇಹವಿಲ್ಲ ಎಂಬ ವರವನ್ನು ಕೊಟ್ಟಿರುವೆ. ಆದ್ದರಿಂದ ದೇವಿಯೇ, ನಾವು ನಿನ್ನನ್ನು ಸ್ಮರಿಸಿದೆವು. ಈಗ ಶುಂಭ ಮತ್ತು ನಿಶುಂಭರೆಂಬ ಇಬ್ಬರು ದಾನವರು ಹುಟ್ಟಿರುವರು. ಅವರ ಆಕೃತಿ ಅತ್ಯಂತ ಭಯಂಕರವಾಗಿದೆ. ನಮ್ಮ ಕಾರ್ಯದಲ್ಲಿ ಅವರು ಸದಾ ವಿಘ್ನವನ್ನು ಒಡ್ಡುತ್ತಿರುವರು. ಯಾವುದೇ ಪುರುಷರಿಂದ ಅವರು ಸಾಯಲಾರರು. ಹಾಗೆಯೇ ಪ್ರತಾಪಿ ರಕ್ತಬೀಜ ಮತ್ತು ಚಂಡಮುಂಡರು ಇದ್ದಾರೆ. ಇವರಲ್ಲದೆ ಇನ್ನೂ ಅನೇಕ ಮಹಾಬಲಿಷ್ಠರಾದ ದಾನವರಿದ್ದಾರೆ. ಈ ಅಸುರರು ದೇವತೆಗಳಾದ ನಮ್ಮ ರಾಜ್ಯವನ್ನು ಕಸಿದುಕೊಂಡಿರುವರು. ಮಹಾಬಲಾಢ್ಯಳೆ ಸುಂದರಿಯೇ, ನಮಗೆ ಬೇರೆ ಯಾವ ಅವಲಂಬನೆಯಿಲ್ಲ. ಕೇವಲ ನೀನೊಬ್ಬಳೇ ಗತಿಯಾಗಿರುವೆ. ದೇವತೆಗಳಾದ ನಾವು ಅವಶ್ಯವಾಗಿ ಮಹಾ ಕಷ್ಟಪಡುತ್ತಿದ್ದೇವೆ. ನೀನು ನಮ್ಮ ಕಾರ್ಯವನ್ನು ಸಿದ್ಧಗೊಳಿಸಲು ಕೃಪೆ ಮಾಡು. ದೇವಿಯೇ, ದೇವತೆಗಳಾದ ನಾವು ನಿನಗೆ ಶರಣಾಗಿ ಅತ್ಯಂತ ಬಲಶಾಲಿ ದಾನವರಿಂದ ಉಂಟಾದ ದುಃಖವನ್ನು ನಿನ್ನಲ್ಲಿ ಅರಿಕೆ ಮಾಡಿಕೊಂಡಿದ್ದೇವೆ. ಮಾತೆ, ದೇವತೆಗಳಾದ ನಾವು ನಿನ್ನ ಕುರಿತು ದೃಢವಾದ ಶ್ರದ್ಧೆಯನ್ನು ಇಟ್ಟಿರುವೆವು. ಈಗ ನಮ್ಮ ಮೇಲೆ ದುಃಖದ ಮೋಡಗಳು ಕವಿದಿವೆ. ಈಗ ನೀನು ನಮಗೆ ಒಲಿದು ದುಃಖವನ್ನು ದೂರ ಮಾಡುವ ಕೃಪೆ ಮಾಡಬೇಕು. ಯುಗದ ಪ್ರಾರಂಭದಲ್ಲಿ ನೀನೇ ಈ ವಿಶ್ವವನ್ನು ರಚಿಸಿರುವೆ. ನೀನೇ ರಚಿಸಿದ್ದು ಎಂದು ತಿಳಿದು ಅಖಿಲ ಭೂಮಂಡಲದ ರಕ್ಷಣೆಯಲ್ಲಿ ತತ್ಪರನಾಗು. ಮಾತೆ, ಅಭಿಮಾನಿ ದಾನವರು ಬಲದ ಅಭಿಮಾನದಲ್ಲಿ ಮುಳುಗಿ ಜಗತ್ತನ್ನು ಪೀಡಿಸುತ್ತಿರುವರು. ಅವರ ವಿನಾಶ ಮಾಡಿ ಜಗತ್ತಿಗೆ ಸುಖವನ್ನು ಕರುಣಿಸು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.